ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಲಕ್ಷ್ಮೀ ದೇವಸ್ಥಾನಕ್ಕೆ ಬಂತಾಳೆ. ಲಕ್ಷ್ಮಿನ ಫಾಲೋ ಮಾಡಿಕೊಂಡು ಆಲ್ರೆಡಿ ಕಾವೇರಿಯವರು ಕೂಡ ಬಂತಾರೆ. ಈ ಕಡೆ ಲಕ್ಷ್ಮೀ ದೇವ್ರ ಹತ್ರ ಬಂದು, ದೇವ್ರೆ ಯಾಕಪ್ಪ ನನಗೆ ಇಂಥ ಕಲ್ಲು ಮುಳ್ಳುಗಳ ಹಾದಿ ಅಲ್ಲಿ ನಿಜವಾಗ್ಲೂ ನನಗೆ ನಡೆಯೋಕ್ಕಾಗ್ತಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾಕೆ ನನ್ನ ಹಾದಿನ ಇಷ್ಟು ಸಂಕಷ್ಟ ಮಾಡಿದ್ಯಾ, ದಯವಿಟ್ಟು ನನಗೆ ಕಷ್ಟ ಕೊಡಬೇಡ ಅಂತ ಕೇಳ್ಕೊಳ್ಳೋದಿಲ್ಲ, ಆದರೆ ಆ ಒಂದು ದಾರಿಯಲ್ಲಿ ನಡೆಯೋ ಧೈರ್ಯ ಕೊಡು ಅಂತ ಕೇಳ್ಕೊತಿದ್ದೇನೆ ಅಂತ ದೃಷ್ಟಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾಳೆ. ಜೊತೆಗೆ ಕಲ್ಲು ಮುಳ್ಳಿನ ಹಾದಿ ಕೂಡ ಈಗ ಕಾಣಿಸ್ತಿಲ್ಲ, ಪ್ರಪಾತದ ತುದಿಯಲ್ಲಿ ನಿಂತಿದ್ದೀನಿ ಅಂತ ಫೀಲ್ ಆಗ್ತದೆ. ದೇವ್ರೆ ದಯವಿಟ್ಟು ದಾರಿ ತೋರಿಸಿ ಒಳ್ಳೇದು ಮಾಡು ಅಂತ ಕೇಳ್ಕೊತಿದ್ದಾಗೆ ಅಲ್ಲಿ ಹೇಗೆ ಕೇಳ್ಕೊಂಡ್ರೆ ಏನು ಪ್ರಯೋಜನ, ನನ್ನ ಹತ್ರ ಬಂದು ಕೇಳ್ಕೊ ಲಕ್ಷ್ಮಿ ಅಂತ ಹೇಳಿ ಕಾವೇರಿಯವರು ಅಪರವತಾರನ್ನ ತಾಳ್ಕೊಂಡಿದ್ದೆ ದೇವರ ರೀತಿ ಪ್ರತ್ಯಕ್ಷ ಆಗ್ಬಿಡ್ತಾರೆ ಲಕ್ಷ್ಮಿ ಮುಂದೆ. ಲಕ್ಷ್ಮಿಗಂತೂ ಕಾವೇರಿಯನ್ನ ನೋಡಿ ಶಾಕ್ ಆಗ್ತದೆ. ನೀವೇನು ಇಲ್ಲಿ ಅಂತ ಕೇಳ್ತಿದ್ರೆ ನಾನಿಲ್ಲಿ ಅಂತ ಕೇಳ್ತಿದ್ಯಾ, ನಾನೇ ಬರ್ಬೇಕಲ್ವ ಲಕ್ಷ್ಮಿ, ನೀನು ಎಲ್ಲೇ ಇದ್ರೂ ನಾನು ಅಲ್ಲಿ ಇರ್ತೀನಿ, ಯಾಕಂದ್ರೆ ನಾನು ಸರ್ವಾಂತರ್ಯಾಮಿ ಅಂತಿದ್ದಾರೆ. ಸರ್ವಾಂತರ್ಯಾಮಿ ಅಂತಿದ್ದಾಗ ಈ ಕಡೆ ಲಕ್ಷ್ಮಿಗೆ ಇರಿಟೇಟ್ ಆಗ್ತದೆ, ಏನಪ್ಪ ಇದು ಈ ರೀತಿ ಎಲ್ಲ ಮಾತನಾಡ್ತಿದ್ದಾರೆ ಇವರು ಅಂತ ಹೇಳಿ. ತದನಂತರ ಯಾಕೆ ಈ ರೀತಿ ನಡ್ಕೋತಾ ಇದ್ದೀರಾ ಅಂತ ಕೇಳ್ತಿದ್ರೆ, ಇನ್ನೇನು ಇಲ್ಲಿಗೆ ಬಂದು ಬೇಡ್ಕೋತಾ ಇದೆಯಲ್ಲ, ನನ್ನ ಹತ್ರ ಬಂದು ಬೇಡ್ಕೊ, ಇಲ್ಲಿ ಬೇಡ್ಕೊಂಡ್ರೆ ಏನು ಯೂಸ್ ಆಗುತ್ತೆ, ನನ್ನ ಹತ್ರ ನಾನು ಬಂದು ಕೇಳ್ಕೊಂಡ್ರೆ, ನನ್ನ ಹತ್ರ ಸಾರಿ ಕೇಳಿದ್ರೆ ಖಂಡಿತ ನಾನು ಕೂಡ ನಿನ್ನನ್ನು ಕ್ಷಮಿಸ್ತೀನಿ ಅಂದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾನು ನಿಮ್ಮ ಹತ್ರ ಸಾರಿ ಕೇಳೋ ಮಾತೇ ಇಲ್ಲ, ನಾನು ನಿಮ್ಮ ಹತ್ರ ಸಾರಿ ಕೂಡ ಕೇಳೋದಿಲ್ಲ. ಯಾಕೆ ಸಾರಿ ಕೇಳಬೇಕು ನಾನು ನಿಮ್ಮ ಹತ್ರ? ನಾನು ತಪ್ಪು ಮಾಡಿದರೆ, ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ಸಾರಿ ಕೇಳೋದಿಲ್ಲ. ನನ್ನ ಗಂಡನ ಮನಸ್ಸಿಗೆ ಹರ್ಟ್ ಆಗಿದೆ, ಅವ್ರ ಹತ್ರ ನಾನು ವಿಷಯ ಮುಚ್ಚಿಟ್ಟಿದ್ದೀನಿ, ಅವ್ರ ಹತ್ರ ಬೇಕಿದ್ರೆ ಸಾರಿ ಕೇಳ್ತೀನಿ, ಆದರೆ ನಿಮ್ಮ ಹತ್ರ ಅಂತೂ ಕೇಳೋದಿಲ್ಲ. ನಿಮ್ಮಂಥ ಎಲ್ಲ ನಾನೇ, ಎಲ್ಲ ನನಗೆ ಗೊತ್ತು ಅನ್ನುವ ಅಹಂಕಾರಿಗಳ ಹತ್ರ ಯಾವುದೇ ಕಾರಣಕ್ಕೂ ಕೂಡ ನಾನು ತಲೆ ತಗ್ಸೋದೂ ಇಲ್ಲ ಅಂತ ಕೂಡ ಹೇಳ್ತಿದ್ದಾಳೆ ಇಲ್ಲಿ ಲಕ್ಷ್ಮಿ. ಇದನ್ನ ಕೇಳಿಸ್ಕೊಂಡಿದ್ದೆ ಕಾವೇರಿಯವರು ಶಾಕ್ ಆಗ್ತಾರೆ, ಜೊತೆಗೆ ಸಿಟ್ಟಾಗ್ತಾರೆ ಕೂಡ. ಹೋ ಇಷ್ಟೆಲ್ಲ ಇದೆಯಾ, ಸರಿ ಆಯಿತು ಬಿಡು, ನೀನು ಕ್ಷಮೆನೂ ಕೇಳಬೇಡ, ಏನೂ ಕೇಳಬೇಡ, ಯಾವುದೇ ಕಾರಣಕ್ಕೂ ನನ್ನ ಮಗ ನೀನು ಒಂದಾಗೋಗೋಕೆ ಸಾಧ್ಯನೇ ಇಲ್ಲ, ನನ್ನ ಮಗ ನನ್ನನ್ನು ದಾಟಿ ನಿನ್ನ ಹತ್ರ ಬರೋದೂ ಇಲ್ಲ, ನಾನು ನಿಮ್ಮಿಬ್ಬರನ್ನ ಒಂದು ಮಾಡೋಕೆ ಬಿಡೋದೂ ಇಲ್ಲ ಅಂತಿದ್ದಾರೆ. ನೀವು ಯಾರು ಅದನ್ನೆಲ್ಲ ಮಾಡೋದಕ್ಕೆ? ನೀವು ಏನೇ ಮಾಡಿಕೊಂಡ್ರು ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನಿಜವಾಗ್ಲೂ ನನ್ನ ಗಂಡಂಗೆ ಈಗ ನನ್ನ ಬಗ್ಗೆ ಬೇಜಾರಿರ್ಬೋದು, ಕೋಪ ಇರ್ಬೋದು, ಅದೇ ಕಾರಣಕ್ಕೆ ದೂರ ಇರಬಹುದು, ಹಾಗಂದ್ ಮಾತ್ರಕ್ಕೆ ನಮ್ಮ ನಡುವೆ ಪ್ರೀತಿ ಇಲ್ಲ ಅಂತಲ್ಲ, ಆ ಪ್ರೀತಿ ಇದ್ದೇ ಇದೆ ಅಂತ ಹೇಳ್ತಿದ್ದಾರೆ. ಆ ಪ್ರೀತಿ ಇಲ್ಲದೆ ಇರುವ ಹಾಗೆ ನನಗೆ ಮಾಡೋಕೆ ಗೊತ್ತು ಅಂತ ಕಾವೇರಿಯವ್ರು ಕೂಡ ಹೇಳ್ತಾರೆ. ಇಲ್ಲಿ ರಾಮ ಜೊತೆ ಸೀತೆ ಹೋದ್ರು ಅಂದ್ರೆ ವನವಾಸಕ್ಕೆ ಸೀತೆ ಮೇಲೆ ರಾಮಂಗೆ ಪ್ರೀತಿ ಇಲ್ಲ ಅಂತಲ್ಲ, ಅಯೋಧ್ಯೆಗೆ ಮತ್ತೆ ವಾಪಸ್ ಬಂದ್ಮೇಲೆ ಅಗ್ನಿ ಪ್ರವೇಶಕ್ಕೆ ಸೀತೆ ಹೋದ್ಲು ಅಂದ್ರೆ ಅಲ್ಲೂ ಕೂಡ ರಾಮಂಗೆ ಸೀತೆ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ. ಸಮಯ, ಪರಿಸ್ಥಿತಿ, ಸಂದರ್ಭ ಆ ರೀತಿ ಮಾಡಿತ್ತು. ನಮ್ಮ ವಿಶ್ವದಲ್ಲೂ ಕೂಡ ಅದೇ ಆಗ್ತದೆ. ನನ್ನ ಗಂಡನ ಮೇಲೆ ನನಗೆ ನಂಬಿಕೆ ಇದೆ, ನಾವಿಬ್ರು ಒಂದಾಗ್ತೀವಿ ಅಂತ ನನಗೆ ನಂಬಿಕೆ ಇದೆ ಅಂತ ಹೇಳ್ತಿದ್ರೆ ಆ ರೀತಿ ಆಗೋದಕ್ಕೆ ನಾನು ಬಿಡುವುದಿಲ್ವಲ್ಲ ಅಂತ ಕಾವೇರಿಯವರು ಹೇಳ್ತಿದ್ದಾರೆ.
ಜೊತೆಗೆ ಇತ್ತ ಕಡೆ ಕಾವೇರಿಯವರು ನಾನತ್ವವನ್ನು ತೋರಿಸದೆ ಮೆರೆತಿದ್ದಾಗ ಇಲ್ಲಿ ಯಾರೋ ಒಬ್ರು ಇಡ್ಗಾಯಿ ಹೊಡಿತಾರೆ, ತೊಗೊಂಡು ಹೋಗಿ ಕಾವೇರಿ ತಲೆಗೆ ರಪ್ಪ ಅಂತ ಹೇಳಿ ಬಾರಿಸುತ್ತೆ. ಬಾರಿಸ್ತಿದ್ದಾಗೆ ತುಂಬಾ ಪೆಟ್ಟಾಗಿ ರಕ್ತ ಸುರಿತದೆ. ಈ ಕಡೆ ಕಾವೇರಿ ಅವತಾರನ ನೋಡಿ ಲಕ್ಷ್ಮಿಗೆ ಅನ್ಸುತ್ತೆ ದೇವರೇ ಶಿಕ್ಷೆ ಕೊಟ್ಟ ಅಂತ. ತದನಂತರ ಈ ಕಡೆ ನೀವು ನನ್ನ ಅತ್ತೆ, ನಾನು ನಿಮ್ಮ ಸೊಸೆನೇ, ಏನೇ ಆಗಿದ್ರು ಕೂಡ ಬನ್ನಿ ನಾನು ಫಸ್ಟ್ ಏಡ್ ಮಾಡ್ತೀನಿ ಅಂದಾಗ ಬೇಕಾಗಿಲ್ಲ ಅಂತ ಹೇಳಿ ಕಾವೇರಿ ರೆಬೆಲ್ ಆಗ್ತಾ ಇದ್ದಾರೆ. ತದನಂತರ ಈ ಕಡೆ ಲಕ್ಷ್ಮಿ ಇನ್ನೇನು ಮಾಡೋಕ್ಕಾಗತ್ತೆ, ಸರಿ ಆಯಿತು ಬಿಡಿ, ದೇವಸ್ಥಾನದ ಒಳಗೆ ಅರ್ಶಿನ ಇದೆ ಹಚ್ತೀನಿ ಅಂದರೂ ಕೂಡ ಇಲ್ಲಿ ಕಾವೇರಿ ಕೇಳಿಸ್ಕೊಳ್ಳೋದೇ ಇಲ್ಲ, ಅಲ್ಲಿಂದ ಹೊರಟೇ ಬಿಡ್ತಾರೆ. ಅತ್ತ ಕಡೆ ಚಿಂಗಾರಿ ಅಂತೂ ಫೋನ್ ಇನ್ನೂ ಬರಲೇ ಇಲ್ವಲ್ಲ, ಯಾಕಪ್ಪ ಫೋನ್ ಬರಲಿಲ್ಲ, ಇಷ್ಟೊತ್ತಿಗಾಗಲೇ ಫೋನ್ ಬರಬೇಕಿತ್ತಲ್ವ, ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲೇ ಮಾಡಲಿಲ್ವಲ್ಲ, ನನ್ನ ಫೋನು ಗೊತ್ತೇ ಇಲ್ದಾಗೆ ಹೇಗೆ ವಾಷಿಂಗ್ ಮಿಷಿನ್ ಸೇರ್ಕೊಂಡು ಹಾಳಾಯಿತು, ನನ್ನ ಕತೆ ಈಗ ಕಲ್ಪನಾ ರೇಂಜ್ಗೆ ಆಗ್ಬಿಟ್ಟಿದೆಯಲ್ಲ, ಹೇಗಾಯಿತು ಇದು ಹೇಗಾಯಿತು ಇದು ಅಂತ ಹೇಳಿ ಇಲ್ಲಿ ಗೊಂದಲದಲ್ಲಿ ತೇಲ್ತಿದ್ದಾರೆ ಚಿಂಗಾರಿ. ತದನಂತರ ಆ ವ್ಯಕ್ತಿ ಕಾಲ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೆ, ಅಂಕಿತ್ ನಂಬರ್ಗೆ ಕಾಲ್ ಮಾಡೇ ಬಿಡ್ತಾರೆ. ಅಂಕಿತ್ ನಂಬರ್ಗೆ ಕಾಲ್ ಮಾಡ್ತಿದ್ದಾಗೆ ಸುಪ್ರೀತಾ ಕಾಲ್ನ ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡ್ತಿದ್ದಾಗೆ ಎಲ್ರಿ ನಂದು ಫೋನು, ದುಡ್ಡು ದುಡ್ಡು ಕೊಡ್ತೀನಿ ಹಾಗೆ ಹೀಗೆ ಅಂದರೆ ಏನೂ ಇಲ್ಲವೇ ಇಲ್ಲ ಪತ್ತೆ ಅಂತಿದ್ರೆ ಯಾವ ದುಡ್ಡು ಏನು ಕತೆ, ಇಡ್ರಿ ಫೋನ್ನ ಅಂದಾಗ ಏನಿದು ಲಾಟ್ರಿ ಹೊಡೆದದ ಹಾಗೆ ಹೀಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರೆ ಇವಾಗ ನೋಡಿದ್ರೆ ನಾಟಕ ಮಾಡ್ತಿದ್ರ, ಕೊಡಿ ಆ ವ್ಯಕ್ತಿಗೆ, ಆ ವ್ಯಕ್ತಿ ಇದ್ದಿದ್ದು ಕೊಡಿ ಅಂತ ಕೇಳ್ತಿದ್ದಾರೆ. ಯಾವ ವ್ಯಕ್ತಿನೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಏನಪ್ಪ ಇದು, ಅವರೇ ಕಾಲ್ ಮಾಡಿ ದುಡ್ಡು ಕೊಡ್ತೀನಿ ಅಂದು ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರಲ್ಲ ಅಂತ ಹೇಳಿ ಇಲ್ಲಿ ಚಿಂಗಾರಿಗೆ ಅನ್ಸುತ್ತೆ. ಅಷ್ಟರಲ್ಲಿ ಅಂಕಿತ ಬರ್ತಾನೆ. ಅಂಕಿತ್ ಬರ್ತಿದ್ದಾಗೆ ಈ ಕಡೆ ಏನಿದು, ಯಾರು ಚಿಂಗಾರಿ ಗಿಂಗಾರಿ ಅಂದಾಗ ಅದು ಅಮ್ಮ ಅಂತ ಹೇಳಿ ಅಂಕಿತ್ ಏನೂ ಹೇಳದೆ ಸುಮ್ಮನಿದ್ದಾಗ ಹೋ ಅಪ್ಪನ ಹುಡ್ಕೋ ವಿಷಯದಲ್ಲಿ ಈ ರೀತಿ ಎಲ್ಲ ಮಾಡ್ತಿದ್ದಾನೆ ಅಂತ ಚಿಂಗ್ ಇಲ್ಲಿ ಸುಪ್ರೀತ್ ಅವರು ರೇಗೋಕ್ ಶುರು ಮಾಡ್ತಾರೆ. ಅಷ್ಟರಲ್ಲಿ ಗಂಗಕ್ಕ ಬಂದಿದ್ದ ವಿಷಯ ಗೊತ್ತಾಗುತ್ತೆ, ಚಿಂಗಾರಿ ಬೇರೆ ಯಾರೂ ಅಲ್ಲ ಸುಬ್ಬಿ ಅಂತ ಅನ್ನಿಸ್ತದ, ನಾವೇ ಅವಳಿಗೆ ಈ ರೀತಿ ಎಲ್ಲ ಟ್ರ್ಯಾಪ್ ಮಾಡಿದ್ದು ಅಂದಾಗ ಹೌದಾ, ಹಾಗಾದ್ರೆ ಅವಳು ನಿಜವಾಗ್ಲೂ ಸುಬ್ಬಿ ಚಿಂಗಾರಿ ಎರಡೂ ಒಂದೇ ಆಗಿದ್ರೆ ಖಂಡಿತ ಅವಳು ಏನೋ ಪ್ಲ್ಯಾನ್ ಇಟ್ಕೊಂಡೇ ಬಂದಿದ್ದಾಳೆ, ಖಂಡಿತ ಅವಳಿಂದ ಬೇರೆ ಯಾರೋ ಇದ್ದಾರೆ ಅಂತ ಅನ್ನಿಸ್ತದ. ಖಂಡಿತವಾಗ್ಲೂ ನೀವೇನು ಮಾಡ್ತಿದ್ರು ಆ ಕೆಲಸನ ತುಂಬ ಹುಷಾರಾಗಿ ಮಾಡಿ ಮನೆಗೆ ಒಳ್ಳೇದು ಮಾಡೋಕೆ ಮಾಡ್ತಿದ್ರ, ಖಂಡಿತ ಒಳ್ಳೇದಾಗಲಿ ಅಂತ ಸುಪ್ರೀತಾ ಹೇಳ್ತಾರೆ. ತದನಂತರ ಲಕ್ಷ್ಮಿ ದಾರಿ ಕಾಣದೆ ಬರ್ತಾ ಇರ್ತಾರೆ. ಏನಿದು ಅತ್ತೆ ಆ ರೀತಿ ಹೇಳಿದ್ರಲ್ಲ, ಏನು ಮಾಡೋದು, ಯಾವ ದಾರಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ಅನ್ಕೊಂಡು ಬರ್ತಿದ್ದಾಗೆ ಗೊಂಬೆ ಆಡ್ಸೋರು ಎದುರಾಗ್ತಾರೆ. ಗೊಂಬೆ ಆಡ್ಸೋರು ಎದುರು ಹಾಕ್ತಿದ್ದಾಗೆ ಈ ಕಡೆ ನನ್ಗೇನು ಕೂಡ ದಾರಿನೇ ಕಾಣಿಸ್ತಿಲ್ಲ ಅಂತ ಲಕ್ಷ್ಮಿ ಹೇಳ್ತಿದ್ರೆ ತುಂಬಾ ಗೊಂದಲದಲ್ಲಿದೆ ಆ ಮಗಳೇ, ಹೇಗೆ ದಾರಿ ಕಾಣಿಸುತ್ತೆ, ಕಗ್ಗತ್ತಲ್ಲಿದೆ, ನೀನು ಆ ಒಂದು ಕಗ್ಗತ್ತಲಲ್ಲಿ ನೀನು ಹುಡುಕ್ಬೇಕಾಗಿದೆ, ಹುಡುಕ್ಬೇಕು ಅಂದರೆ ನಿನಗೆ ನೆನಪು ಬರಬೇಕಾಗಿದೆ, ನೀನು ಮರ್ತು ಹೋಗಿರುವುದನ್ನು ನೆನಪು ಮಾಡಿಸ್ಬೇಕಾಗಿದೆ, ನೆನಪು ಮಾಡ್ಕೋಬೇಕಾಗಿದೆ. ಮರ್ತಿರ್ತಕ್ಕಂಥ ನೆನಪುಗಳು ವಾಪಸ್ ಬಂದಾಗ ಮಾತ್ರನೇ ನಿನಗೆ ಎಲ್ಲವೂ ಕೂಡ ಕಾಣೋಕೆ ಸಾಧ್ಯ. ಆಗ ಮಾತ್ರ ನೀನು ಈ ಒಂದು ಹೋರಾಟದಲ್ಲಿ ನಡೆಯೋಕೆ ಮುಂದೆ ಹೋಗೋಕೆ ಸಾಧ್ಯವಾಗತ್ತೆ, ಇಲ್ಲ ಅಂದರೆ ಖಂಡಿತ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ತುಂಬಾನೇ ಒಗ್ಟೊಗ್ಟಾಗಿದೆ ಈ ಕಡೆ ಲಕ್ಷ್ಮಿಗೆ. ನಾನು ಆ ದೇವ್ರೇ ಹೇಳಿದ್ದೆ ಹೇಳ್ತೀನಿ ಅಷ್ಟೇ ಹೊರತು ನಾನೇನೂ ಹೇಳುವುದಿಲ್ಲ. ನಾನು ಅನ್ನೋದು ಅಹಂಕಾರ, ನಾನೇ ದೇವರು ಅನ್ನೋದು ದುರಹಂಕಾರ. ಖಂಡಿತ ನಾನೇ ದೇವರು ಅನ್ನೋನ್ನ ನಾನು ಅನ್ನೋನ್ನ ದೇವರು ಖಂಡಿತವಾಗ್ಲೂ ನಶ್ವರ ಮಾಡೇ ಮಾಡ್ತಾನೆ ಅಂತ ಕೂಡ ಗೊಂಬೆ ಆಡಿಸೋರು ಹೇಳ್ತಾರೆ.
ಜೊತೆಗೆ ನೀನು ಮೊದಲು ಮರ್ತಿರೋದನ್ನ ನೆನಪು ಮಾಡ್ಕೋ, ಆಗಲೇ ಎಲ್ಲ ಕೂಡ ಸರಿ ಹೋಗೋದು ಅಂತ ಹೇಳ್ತಾರೆ. ತದನಂತರ ಅತ್ತ ಕಡೆ ಕಾವೇರಿ ಮನೆಗೆ ಹೋಗ್ತಿದ್ದಾಗ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಏನಿದು ತಲೆಗೆ ಪೆಟ್ಟು ಅಂದಾಗ ದೇವಸ್ಥಾನಕ್ಕೆ ಹೋಗಿದ್ದೆ, ಮೆಟ್ಲಿಂದ ಜಾರಿ ಬಿದ್ದುಬಿಟ್ಟೆ ಅಂತ ಹೇಳ್ತಾರೆ. ಮೆಟ್ಲಿಂದ ಜಾರಿ ಬಿದ್ದರು ಯಾರಾದರೂ ಬಂದು ಹೊಡೆದ್ರು ಅಂತ ಸುಪ್ರೀತಾ ಕೇಳ್ತಿದ್ದಾಗೆ, ಹೌದು ಸುಪ್ರೀತಾ ನೀನು ಹೇಳಿದ್ದೆ ನಿಜ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ, ಯಾರು ಹೊಡೆದ್ರು, ಏನು ಕತೆ ಅಂತ ಕೇಳಿದಾಗ ಈ ರೀತಿ ಹೊಡೆದಿದ್ದು ಬೇರೆ ಯಾರೂ ಅಲ್ಲ ಲಕ್ಷ್ಮಿ ಅಂತಾರೆ. ಎಲ್ರಿಗೂ ಕೂಡ ಪಿಕ್ ಶಾಕ್ ಆಗುತ್ತೆ. ಇಲ್ಲ ಲಕ್ಷ್ಮಿ ಈ ರೀತಿ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಸುಪ್ರೀತಾ ಹೇಳಿದಾಗ, ಇಲ್ಲ ಲಕ್ಷ್ಮಿನೇ ಈ ರೀತಿ ಮಾಡಿದ್ದು ಅಂತ ಕಾವೇರಿ ಹೇಳ್ತಿದ್ದಾರೆ. ಇದರಿಂದಾಗಿ ಇಲ್ಲಿ ವೈಷ್ಣವ್ ಕೂಡ ಕೆಂಡಾಮಂಡಲ ಆಗ್ತಿದ್ದಾನೆ. ಸ್ವಂತ ವಿವೇಚನೆ ಬುದ್ಧಿನ ಕಳ್ಕೊಂಡಿರೋ ವೈಷ್ಣವ್ ಲಕ್ಷ್ಮಿ ಮಾಡಿರೋ ಒಂದೇ ಒಂದು ಮುಚ್ಚಿಟ್ಟಿರೋ ಸತ್ಯಕ್ಕೆ ಇವತ್ತು ಲಕ್ಷ್ಮಿಯ ವಿರುದ್ಧವಾಗಿ ಅಮ್ಮ ಏನು ಮಾಡಿದ್ರು ಕೂಡ ಅದ್ರ ಮೇಲೆ ಪ್ರಶ್ನೆ ಮಾಡಿದೆ ನಿಜವಾಗ್ಲೂ ಕೂಡ ಬ್ಲೈಂಡ್ ಆಗಿ ನಂಬ್ತಾ ಈ ಕಡೆ ಲಕ್ಷ್ಮಿಯಿಂದ ಸಾಕಷ್ಟು ದೂರ ಹೋಗೋಕೆ ಸಿದ್ಧರಾಗ್ತಿದ್ದಾರೆ. ಇದರಿಂದಾಗಿ ಕೆಂಡಾಮಂಡಲ ಆಗಿದ್ದ ವೈಷ್ಣವ್ ಲಕ್ಷ್ಮಿನ ಹೋಗಿ ಎದುರಾಗ್ತಾರೆ. ತನ್ನ ಅಮ್ಮನಿಗೆ ಇಂಥ ಪರಿಸ್ಥಿತಿ ತಂದಿರೋ ಲಕ್ಷ್ಮಿ ವಿರುದ್ಧ ಸಿಡಿದು ಹೇಳ್ತಾರೆ, ರೊಚ್ಚಿಗೆ ಹೇಳ್ತಾರೆ. ಈ ಕಡೆ ಲಕ್ಷ್ಮಿಗೆ ನಿಜವಾಗ್ಲೂ ಕನ್ಫ್ಯೂಷನ್ ಆಗ್ತದೆ. ಆಕೆಯನ್ನ ಫಸ್ಟ್ ಏಡ್ ಮಾಡ್ತೀನಿ, ಟ್ರೀಟ್ ಮಾಡ್ತೀನಿ ಅಂತ ಹೇಳಿದ ಹುಡುಗಿ ಮೇಲೆ ಈ ಕಡೆ ಕಾವೇರಿಯವರು ಆಪಾದನೆ ಹಾಕಿದ್ದಾರೆ. ಹಾಗಾಗಿ ಈ ಕಡೆ ಲ ಕಾವೇರಿ ಕುತಂತ್ರ ಬುದ್ಧಿಲಿ ಲಕ್ಷ್ಮಿ ಗೊತ್ತಿರೋದ್ರಿಂದ ಖಂಡಿತವಾಗ್ಲೂ ಅವಳು ಮೌನನೇ ವಹಿಸ್ತಾಳೆ. ಹಾಗಾದ ಮಾತ್ರಕ್ಕೆ ತಪ್ಪನ್ನಂತೂ ಒಪ್ಕೊಳ್ಳೋದಿಲ್ಲ. ಇದ್ ಇದೆಲ್ಲದರ ನಡುವೆ ಲಕ್ಷ್ಮಿಗೆ ಡಿವೋರ್ಸ್ ಕೊಟ್ಟು ವೈಷ್ಣವ್ಗೆ ಎರಡನೇ ಮದುವೆ ಮಾಡೋದಕ್ಕೆ ಕಾವೇರಿ ನಿರ್ಧಾರ ಮಾಡ್ತಿದ್ದಾರೆ. ಹಾಗಾದ್ರೆ ಎರಡನೇ ಮದುವೆ ಆಗೋದಕ್ಕೆ ವೈಷ್ಣವ್ ಒಪ್ಕೋತಾರ? ಹುಡುಗಿ ಕೂಡ ಬಂದಿದ್ದಾಯ್ತು, ಮದುವೆ ಕೂಡ ಫಿಕ್ಸ್ ಆಗ್ತದೆ. ಎಂಗೇಜ್ಮೆಂಟ್ ಟೈಮಲ್ಲಿ ನಿಜವಾಗ್ಲೂ ಕೂಡ ವೈಷ್ಣವ್ ಲಕ್ಷ್ಮಿಯ ಬಳಿಗೆ ಓಡಿ ಹೋಗ್ತಾರ. ಪ್ರೀತಿ ಅನ್ನೋದು ಮನಸ್ಸಲ್ಲಿದೆ, ಕೋಪ ಅನ್ನೋದು ಕೂಡ ಅದೇ ಮನಸ್ಸಲ್ಲಿದೆ. ಈ ಕಡೆ ಕೋಪಕ್ಕೆ ಬುದ್ಧಿ ಕೊಟ್ಟು ಪ್ರೀತಿನ ಮರೆತಾರ ವೈಷ್ಣವ್? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.